Hi friends, welcome to Hruthvi Kannada volgs. ನಾನು ಶೋಭಾ. ಇವಾಗ ರಾತ್ರಿ ಎಂಟು ಗಂಟೆ ಆಗಿದೆ ನೋಡಿ. ಎಲ್ಲಿ ಯಾರಿದ್ದಾರೆ? ಹಾಯ್ చెప్పు. ಆಟಾಡೋದಾಯ್ನಾ? ಆಯ್ನಾ? ಎಂಟು ಗಂಟೆ ಆಗಿದೆ. ಇವಾಗ ಬೇಗ ಬೇಗ ಅಡುಗೆ ಮಾಡ್ಬೇಕು ನಾನು. ನಾನು ಅದಕ್ಕೆ ಬದನೆಕಾಯಿ ಬಜ್ಜಿ ಮಾಡೋಣ ಅಂತಂದಿದ್ದೀನಿ. ಬದನೆಕಾಯಿ ಬಜ್ಜಿ, ಅದಕ್ಕೆ ಚಪಾತಿ, ಅನ್ನ ಮಾಡಬೇಕು. ಬೇಗ ಬೇಗ ಎಂಟು ಗಂಟೆ ಆಯಿತು, ಒಂಬತ್ತುವರೆ ಅಷ್ಟೊತ್ತಿಗೆ ರೆಡಿ ಆಗಬೇಕು. ನಾವು ಊಟ ಮಾಡೋದು ಒಂಬತ್ತುವರೆಗೆ, ಹಾಗಾಗಿ ಇವಾಗ ಬೇಗ ಶುರು ಮಾಡ್ತೀನಿ. ಬದನೆಕಾಯಿ ಬಜ್ಜಿನ ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮಗೂ ತೋರಿಸ್ತೀನಿ. ಮೊದಲಿಗೆ ನಾನು ಇಲ್ಲಿ ಸ್ಟವ್ ಹಚ್ಬಿಟ್ಟು ನೀರಿಡ್ತಾ ಇದ್ದೀನಿ ಒಂದು ಪಾತ್ರೆಯಲ್ಲಿ. ನೀರಿಟ್ಬಿಟ್ಟು ಅದಕ್ಕೆ ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಬೇಯಿಸ್ಕೊಳ್ತೀನಿ. ನಾನಿಲ್ಲಿ ಬದನೆಕಾಯಿನ ಒಂದು ಆರು ಹಾಕ್ತಾಯಿದ್ದೀನಿ, ಚಿಕ್ಕವಿದ್ವು ಅದಕ್ಕೆ ಒಂದು ಟೈಮಿಗೆ ಸರಿ ಹೋಗುತ್ತೆ. ಮೆಣಸಿನ್ಕಾಯಿ ಒಂದು ಎಂಟು ಹಾಕ್ತಾಯಿದ್ದೀನಿ. ಖಾರ ಇತ್ತು ಅದಕ್ಕೆ ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಇವಾಗ ಇದು ಬೇಯ್ತಾ ಇದೆ. ಈ ಕಡೆ ಬದನೆಕಾಯಿನ ಬೇಯೋಕ್ಕಿಟ್ಟು ಬದನೆಕಾಯಿ ಬಜ್ಜಿಗೆ ಏನೇನು ಬೇಕು ಅಂತ ನೋಡೋಣ. ನೋಡಿ, ನಾನು ತೆಂಗಿನಕಾಯಿ ತುರಿ, ಒಂದೆರಡು ಎಸಳು ಕರಿಬೇವು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಮೀಡಿಯಮ್ ಸೈಜಿಂದು ಈರುಳ್ಳಿ, ಕೊತ್ತಂಬರಿ ಮತ್ತು ಹುಣ್ಸೆಹಣ್ಣನ್ನು ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣನ್ನು ನೆನೆಸಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ. ಇಲ್ಲಿ ಬದನೆಕಾಯಿ ಬೆಂದಿದೆ, ನೀರು ತೆಗೆದು ಬಿಡೋಣ. ನೀರು ತೆಗೆದ್ಬಿಟ್ಟು ಈ ಥರ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಆಮೇಲೆ ಮಿಕ್ಸಿ ಜಾರ್ ತಗೊಂಡು ರುಬ್ಬೋಣ. ನಾನು ರುಬ್ಬೋದಕ್ಕೆ ಏನೆಲ್ಲ ಹಾಕ್ತೀನಿ ನೋಡಿ. ಬೆಳ್ಳುಳ್ಳಿ, ತೆಂಗಿನಕಾಯಿ ತುರಿ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕ್ತೀನಿ, ಇಷ್ಟೇ, ಒಂದು ಸ್ಪೂನಷ್ಟು ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಬ್ಲೆಂಡ್ ಆದಮೇಲೆ ಆಮೇಲೆ ಕೊತ್ತಂಬರಿ ಹಾಕ್ತೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ, ಬದನೆಕಾಯಿನೂ ಸಹ ನಾವು ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿ ಬ್ಲೆಂಡ್ ಆದಮೇಲೆ ಬದನೆಕಾಯಿ ಹಾಕ್ತೀನಿ. ಹಾಗಾಗಿ ಇವಾಗ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ, ದಪ್ಪ ಉಪ್ಪು. ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒನ್ ಟೈಮ್ಗೆ ಅಕ್ಕಿ ರೊಟ್ಟಿಗೆ, ಚಪಾತಿಗೆ, ರಾಗಿ ರೊಟ್ಟಿ ಎಲ್ಲದಕ್ಕೂ ಸೂಪರಾಗಿರುತ್ತೆ ಇದು. ನೋಡಿ, ಸ್ವಲ್ಪ ಬ್ಲೆಂಡ್ ಮಾಡ್ಕೊಂಬಂದಿದ್ದೀನಿ. ಇವಾಗ ನಾನಿಲ್ಲಿ ಕೊತ್ತಂಬರಿ ಹಾಕ್ತೀನಿ.
ಇದು ಸ್ವಲ್ಪ ಬ್ಲೆಂಡ್ ಆದಮೇಲೆ ಬದನೆಕಾಯಿನ ಜಾಸ್ತಿ ನುಣ್ಣಗೆ ರುಬ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ತರ್ತರಿಯಾಗಿರಬೇಕು. ಇವಾಗ ನಾನು ಬದನೆಕಾಯಿ ಹಾಕ್ತೀನಿ. ಈ ಥರ ನೋಡಿಬಿಟ್ಟು ಹುಳ ಏನಾದರೂ ಇದೆಯಾ ಅಂತ ಚೆಕ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಚೆನ್ನಾಗಿದೆ, ಏನು ಎಲ್ಲಿ ಹುಳ ಇಲ್ಲ. ಈ ಥರ ಸ್ವಲ್ಪ ತುಂಬಿದರೆ ಇಷ್ಟಪಡ್ತಾರೆ ತಿಪ್ಪೇಶ್ ಅವರು, ಅದಕ್ಕೆ ಸ್ವಲ್ಪ ಒಂದೆರಡು ಎತ್ತಿಟ್ಟಿದ್ದೀನಿ. ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ ಅದನ್ನು. ಈ ಥರ ಸ್ವಲ್ಪ ಇರಬೇಕು ಅದರಲ್ಲಿ ಬದನೆಕಾಯಿ. ನೋಡಿ, ಎರಡು ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಇವಾಗ ನೋಡಿ ಈ ಥರ ರುಬ್ಬಿದ್ದೀನಿ, ಜಾಸ್ತಿ ನುಣ್ಣಗೆ ಮಾಡಿಲ್ಲ, ಕಾಣ್ತಿದೆ ಅಲ್ವಾ? ನೋಡಿ ಈ ಥರ ರುಬ್ಬಿದ್ದೀನಿ, ಈ ಥರ ಚೆನ್ನಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇದಾಯಿತು. ಇವಾಗ ಒಗ್ಗರಣೆ ಕೊಡೋಣ. ಇವಾಗ ನಾವಿಲ್ಲಿ ಸ್ಟೋವ್ ಮೇಲೆ ಪಾತ್ರೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಈ ಥರ ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಈರುಳ್ಳಿ ಹಾಕೋಣ. ನಾನಿಲ್ಲಿ ಒಂದು ಮೂರು ಮೀಡಿಯಮ್ ಸೈಜಿನ ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೆ. ಕರಿಬೇವು ಹಾಕ್ತಾಯಿದ್ದೀನಿ. ಇದು ಎಳೆ ಕರಿಬೇವಿತ್ತು, ಹಾಗಾಗಿ ನಾನು ಎಣ್ಣೆಗೆ ಡೈರೆಕ್ಟಾಗಿ ಎಣ್ಣೆಗೆ ಹಾಕಿಲ್ಲ, ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾಯಿದ್ದೀನಿ, ಯಾಕಂದರೆ ರುಬ್ಬಬೇಕಾದ್ರೇನೂ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ ಅದಕ್ಕೆ. ಆ ರೀತಿ ಉಪ್ಪು ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇವಾಗ ಮುಚ್ಚಿಟ್ಟಿದ್ದೀನಿ, ಇವಾಗ ತೆಗಿಯೋಣ. ನೋಡಿ ಸಾಫ್ಟಾಗಿ ಬಂದಿದೆ. ಇವಾಗ ಇದನ್ನು ರುಬ್ಬಿರೋ ಅಂಥ ಬದನೆಕಾಯಿ ಬಜ್ಜಿನ ಹಾಕೋಣ. ಬದನೆಕಾಯಿನ ಯಾವತ್ತೂ ನುಣ್ಣಗೆ ರುಬ್ಬಾರ್ದು, ಚೆನ್ನಾಗಿರಲ್ಲ. ಅದು ಸ್ವಲ್ಪ ಸ್ವಲ್ಪ ಆ ಥರ ಇದ್ರೇ ಚೆನ್ನಾಗಿರೋದು. ಚೆನ್ನಾಗಿ ಮಿಕ್ಸ್ ಮಾಡೋಣ ಇವಾಗ ಎಲ್ಲ ಹಾಕ್ಬಿಟ್ಟು. ಮತ್ತು ಅದೇ ಜಾರಿಗೆ ನಾವು ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ತೀನಿ. ಆವಾಗಲೇ ಬದನೆಕಾಯಿ ತುಂಬ ತೆಗ್ದಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ನೀರು ನಿಮಗೆ ಎಷ್ಟು ಬೇಕೋ ಅದು ನೋಡ್ಕೊಂಬಿಟ್ಟು ಹಾಕೊಳ್ಳಿ, ಜಾಸ್ತಿ ತೆಳುವಿದ್ರೆ ಚೆನ್ನಾಗಿರಲ್ಲ.
ಇವಾಗ ಹುಣ್ಸೆಹಣ್ಣು ರಸ ಹಿಂಡ್ತಾಯಿದ್ದೀನಿ. ನಾನು ಹುಣ್ಸೆಹಣ್ಣು ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ತೊಗೊಂಡು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ನೋಡಿ ಎಷ್ಟು ಚೆನ್ನಾಗಾಗಿದೆ. ಮುದ್ದೆಗೂ ಚೆನ್ನಾಗಿರುತ್ತೆ, ರೊಟ್ಟಿಗೂ ಎಲ್ಲದಕ್ಕೂ ಚೆನ್ನಾಗಿ ಕಾಂಬಿನೇಷನ್ ಕೊಡುತ್ತೆ. ರೆಡಿ ಆಯಿತು ರುಚಿ ರುಚಿಯಾದ ಬದನೇಕಾಯಿ ಬಜ್ಜಿ ರೆಡಿ. ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಬದನೇಕಾಯಿ ಬಜ್ಜಿನ ಯಾವ ರೀತಿ ಮಾಡಿದೆ ಅಂತ. ಇದು ರೊಟ್ಟಿಗೂ ಮುದ್ದೆಗೂ ಚಪಾತಿಗೂ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.